ಶಿರೂರು ಗುಡ್ಡ ಕುಸಿತದ ದುರಂತದಲ್ಲಿ ಮೃತಪಟ್ಟವರ ಕುಟುಂಬಗಳಿಗೆ ನ್ಯಾಯ ಕೊಡಿಸುವ ಉದ್ದೇಶದಿಂದ ಹೊನ್ನಾವರದಲ್ಲಿ ನಡೆಸಿದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡವರ ವಿರುದ್ಧ ಪೊಲೀಸರು ದಾಖಲಿಸಿದ ಸೋಮೋಟೊ ಪ್ರಕರಣವನ್ನು ವಾಪಸ್ ಪಡೆಯುವಂತೆ ಕಾಂಗ್ರೆಸ್ ಮುಖಂಡ ಆರ್.ಎಚ್.ನಾಯ್ಕ ಎಸ್ಪಿ ಅವರನ್ನು ಆಗ್ರಹಿಸಿದ್ದಾರೆ.
ಕುಮಟಾದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟದ ಪ್ರಮುಖರು ಮತ್ತು ಕಾಂಗ್ರೆಸ್ ಮುಖಂಡ ಆರ್.ಎಚ್.ನಾಯ್ಕ ಮಾತನಾಡಿ, ಸೆಪ್ಟೆಂಬರ್ ಹನ್ನೆರಡರಂದು ಶಿರೂರು ದುರಂತದಲ್ಲಿ ಮೃತರಾದ ಕುಟುಂಬಕ್ಕೆ ಹಾಗೂ ಸಂತ್ರಸ್ತರಿಗೆ ನ್ಯಾಯಕ್ಕಾಗಿ ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಹೇಳಿ ರಾಷ್ಟ್ರೀಯ ಆರ್ಯ ಈಡಿಗ ಮಹಾಮಂಡಳದ ರಾಜ್ಯ ಯುವ ಘಟಕದ ಅಧ್ಯಕ್ಷರು ಸೆಪ್ಟೆಂಬರ್ ಆರರಂದು ಪೊಲೀಸರಿಗೆ ಪತ್ರ ಬರೆದು ತಿಳಿಸಿದ್ದರೂ ಸಹ ಅದಕ್ಕೆ ಪೊಲೀಸರು ಉತ್ತರಿಸಲಿಲ್ಲ. ನಿಗದಿಯಂತೆ ಸೆಪ್ಟೆಂಬರ್ ಹನ್ನೆರಡರಂದು ಹಲವಾರು ಸಂಘಟನೆಗಳ ಜೊತೆ ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟದವರು ಸೇರಿಕೊಂಡು ಪ್ರತಿಭಟನೆ ನಡೆಸಿ ಹೊನ್ನಾವರ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆ ಶಾಂತಿಯುತವಾಗಿ ನಡೆದಿತ್ತಾದರೂ ಹೊನ್ನಾವರ ಪಿಎಸ್ಐ ಮಹಾಂತೇಶ್ ನಾಯ್ಕ್ ಅವರು ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷ ಡಾಕ್ಟರ್ ನಾಗೇಶ್ ನಾಯ್ಕ್ ಕಾಗಾಲ್ ಸೇರಿದಂತೆ ಎಂಟು ಜನರ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ ಕಲಂ ನೂರ ಎಂಬತ್ತೊಂದು ಬಾರ್ ಎರಡು, ನೂರ ತೊಂಬತ್ತು ಅಲ್ಲದೆ ಕರ್ನಾಟಕ ಪೊಲೀಸ್ ಆಕ್ಟ್ ಅಡಿ ಸ್ವಯಂ ಪ್ರೇರಿತವಾಗಿ ಸುಳ್ಳು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಇದನ್ನು ನಾನು ಖಂಡಿಸುತ್ತೇನೆ. ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಪ್ರತಿಭಟನೆ ನಡೆಸುವುದು ಜನರ ಹಕ್ಕು. ಈ ಹಕ್ಕನ್ನು ಹತ್ತಿಕ್ಕಲು ಹೊನ್ನಾವರ ಪೊಲೀಸರು ಈ ರೀತಿ ಮುಖಂಡರ ಮೇಲೆ ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಂಡರೆ ಮುಖಂಡರೆನ್ನುವವರು ಮತ್ತೆ ಹುಟ್ಟಲು ಸಾಧ್ಯವೇ? ಅನ್ಯಾಯ ನಡೆದರೆ ಅದಕ್ಕೆ ನ್ಯಾಯವನ್ನ ಪ್ರತಿಭಟನೆಯ ಬದಲು ಇನ್ಯಾವ ರೀತಿಯಲ್ಲಿ ಕೇಳಬೇಕು ಎಂದು ಪ್ರಶ್ನಿಸಿದರು. ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉತ್ತಮ ಕೆಲಸ ಮಾಡುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ನೊಂದವರಿಗೆ ನ್ಯಾಯ ಕೇಳಿ ಪ್ರತಿಭಟನೆ ನಡೆಸಿದ ಮುಖಂಡರ ವಿರುದ್ಧ ಸುಳ್ಳು ಪ್ರಕರಣ ಪೊಲೀಸರು ದಾಖಲಿಸಿದರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತದೆ. ಇದನ್ನು ನಾನು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರನ್ನ ಭೇಟಿ ಮಾಡಿ ವಿವರಿಸಲಿದ್ದೇನೆ. ಜೊತೆಗೆ ಈ ಜಿಲ್ಲೆಯಲ್ಲಿ ಹಿಂದುಳಿದವರ ಸಂಖ್ಯೆ ಹೆಚ್ಚಿದೆ. ಹೀಗಿದ್ದು ಈ ಮುಖಂಡರ ವಿರುದ್ಧ ದಾಖಲಿಸಿಕೊಂಡಿರುವ ಸುಳ್ಳು ಪ್ರಕರಣವನ್ನ ಪೊಲೀಸರು ಹಿಂದಕ್ಕೆ ಪಡೆದಿದ್ದರೆ ಇದು ಬೆಂಕಿಯಾಗಿ ಪರಿವರ್ತನೆಗೊಳ್ಳಬಹುದು ಎಂದು ಆರ್.ಎಚ್.ನಾಯ್ಕ ಎಚ್ಚರಿಸಿದರು. ಐಆರ್ಬಿ ಕಂಪನಿ ಈವರೆಗೆ ಮುಕ್ತಾಯಗೊಳಿಸಿದ ಮತ್ತು ಬಾಕಿ ಇರುವ ಕಾಮಗಾರಿಗಳಲ್ಲಿ ಭೂವಿಜ್ಞಾನ ಸಮೀಕ್ಷಾ ವರದಿ ಶಿಫಾರಿತ ಎಲ್ಲಾ ಮುಂಜಾಗ್ರತಾ ಸುರಕ್ಷಿತ ಕ್ರಮಗಳನ್ನು ಸಂಪೂರ್ಣ ಅಳವಡಿಸಿಕೊಂಡು ಮತ್ತು ಅತಿ ಶೀಘ್ರವಾಗಿ ಚತುಷ್ಪಥ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕು. ಈ ಕಾಮಗಾರಿ ಮುಕ್ತಾಯವಾಗುವವರೆಗೆ ಈಗ ನಡೆದಿರುವ ಅನುಚಿತ ಟೋಲ್ ವಸೂಲಿಯನ್ನ ತಕ್ಷಣದಿಂದ ನಿಲ್ಲಿಸಬೇಕು ಎಂದು ಆಗ್ರಹಿಸಿದರು.
ರಾಷ್ಟ್ರೀಯ ಆರ್ಯ ಈಡಿಗ ಮಹಾಮಂಡಳಿಯ ರಾಜ್ಯ ಯುವ ಘಟಕದ ಅಧ್ಯಕ್ಷರು ಪೊಲೀಸ್ ಇಲಾಖೆಗೆ ಒಂದು ಪತ್ರವನ್ನು ಬರೆದು, ನಾವು ಈಗ ಈ ರೀತಿ ದಿನಾಂಕ ಹನ್ನೆರಡನೇ ತಾರೀಕಿಗೆ ನಾವು ಪ್ರತಿಭಟನೆಗಳನ್ನ ಹಮ್ಮಿಕೊಂಡು ಸಂಬಂಧಪಟ್ಟ ಇಲಾಖೆ ಜಾಗೃತಗೊಳಿಸೋಕೆ ಮತ್ತೆ ಎಚ್ಚರಗೊಳಿಸೋದಕ್ಕೋಸ್ಕರ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳೋರಿದ್ದೇವೆ ಅಂತಕ್ಕಂಥ ಒಂದು ಪತ್ರವನ್ನು ನೀಡಿದ್ದಾರೆ ಅವರಿಗೆ ಆರು ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು. ಆರು ಒಂಬತ್ತು ಇಪ್ಪತ್ನಾಲ್ಕರಂದು ಪತ್ರವನ್ನು ಪಡೆದಿರತಕ್ಕಂಥ ಪೊಲೀಸ್ ಇಲಾಖೆಯವರು, ಹೊನ್ನಾವರ ಪೊಲೀಸ್, ನನಗೆ ಪೊಲೀಸ್ ಇಲಾಖೆ ಮೇಲೆ ತುಂಬಾ ಗೌರವ ಇದೆ. ಎಲ್ಲಾ ಪೊಲೀಸ್ ಎಲ್ಲಾ ಪೊಲೀಸ್ ಠಾಣೆಯಲ್ಲೂ ಈ ರೀತಿಯ ತೊಂದರೆಗಳು ಜನಸಾಮಾನ್ಯರಿಗೆ ಸಂಭವಿಸ್ತಿಲ್ಲ. ಆದ್ರೆ ಹೊನ್ನಾವರ ಪೊಲೀಸ್ ಠಾಣೆಯಲ್ಲಿ ಮುಂಚಿತವಾಗಿ ಒಂದು ಲೆಟರ್ ಕೊಟ್ಟು ಪ್ರತಿಭಟನೆ ಹಮ್ಮಿಕೊಂಡಂತ ಸಂದರ್ಭದಲ್ಲಿ ಐದು ಗಂಟೆಯ ನಂತರ ಈ ರೀತಿಯ ಲೆಟರ್ ಅನ್ನ ಪಡೆದುಕೊಂಡು ಇದಕ್ಕೆ ಯಾವುದೇ ಒಂದು ಉತ್ತರವನ್ನು ಕೊಡದೆ, ಪ್ರತ್ಯುತ್ತರವನ್ನು ಕೊಡದೆ ಏಕಾಏಕಿ ಪ್ರತಿಭಟನೆ ಸೇರಿದ ಇರತಕ್ಕಂಥ ಮುಂಚೂಣಿ ನಾಯಕರ ಮೇಲೆ ನೂರ ಸೆಕ್ಷನ್ ನೂರ ಎಂಬತ್ತೈದು, ನೂರ ಎಂಬತ್ತೊಂಬತ್ತು ಎ, ನೂರ ಎಂಬತ್ತೊಂಬತ್ತು ಎರಡು ಬಿ ಎನ್ ಎಸ್, ಭಾರತೀಯ ನ್ಯಾಯ ಸಂಹಿತೆ ಕಾನೂನು ನೂರ ಎಂಬತ್ತೊಂಬತ್ತು ಎರಡು, ಎರಡ್ನೂರ ಎಂಬತ್ತೈದು, ಎರಡ್ನೂರ ತೊಂಬತ್ತೆರಡು, ನೂರ ತೊಂಬತ್ತು ಬಿ ಎನ್ ಎಸ್. ಅದಲ್ಲದೆ ಪೊಲೀಸ್ ಕರ್ನಾಟಕ ಪೊಲೀಸ್ ಆಕ್ಟ್ ಸಾವಿರದ ಒಂಬೈನೂರ ಅರವತ್ಮೂರು ಅಂಡರ್ ಸೆಕ್ಷನ್ ನೂರ ಒಂಬತ್ತು, ನೂರ ಹನ್ನೆರಡರ ಅಡಿಯಲ್ಲಿ ಟೋಟಲಿ ನಾಲ್ಕು ಎರಡು ಆರು ಸೆಕ್ಷನ್ ಸೇರಿಸಿ ಭದ್ರವಾದ ಇವ್ರ ಮೇಲೆ ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡಿದ್ದಾರೆ. ಅದು ಸುಮೋಟೋ ಸ್ವತಃ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಮಹೇಶ್ ಮಹಾಂತೇಶ್ ನಾಯಕರು ಅಂತ ಅವರ ಹೆಸರು ಕೇಳಿ ಬರ್ತಾ ಇದೆ. ಅವರ ಹೆಸರಿನಲ್ಲಿ ಎಫ್ I R ದಾಖಲೆ ಮಾಡಿದ್ದಾರೆ. ಅವರು ತಮ್ಮ ಸುಮೋಟವಾಗಿ ತಾವು ಸ್ವತಂತ್ರವಾಗಿ ಯಾವುದೇ ಒಂದು ಸಬಲವಾದ ಕಾರಣ ಇಲ್ಲದೆ ಇಂತಹ ಒಂದು ಶಿರೂರು ಗುಡ್ಡದಲ್ಲಿ ಕುಸಿತವಾಗಿ ಆ ಜನರಿಗೆ ತೊಂದರೆ ಆಗತಕ್ಕಂತಹ ಸಂದರ್ಭದಲ್ಲಿ ಅವರಿಗೆ ಪರಿಹಾರವನ್ನ ಕೇಳಲಿಕ್ಕೆ ಹೊರಟಿರ್ತಕ್ಕಂಥ ಈ ಸಂಘಟನೆಯ ಧ್ವನಿಯನ್ನ ಅಳಿಸಲಿಕ್ಕೆ ಧ್ವನಿಯನ್ನ ಅಳಿಸ್ಲಿಕ್ಕೆ ಈ ರೀತಿಯ ಕಂಪ್ಲೇಂಟ್ ಅನ್ನ ಯಾವ ಕಾರಣದಿಂದ ಅವರು ಮಾಡಿದ್ರು? ಮಹಂತೇಶ ನಾಯಕರಿಗೆ ಯಾರಾದರೂ ಅದಕ್ಕೆ ಒತ್ತಡವನ್ನ ಹೇರಿದ್ರ? ಯಾವ್ದಾದ್ರು ಒಂದು ಸಮಾಜಘಾತಕ ಶಕ್ತಿಗಳ ಅವ್ರ ಮೇಲೆ ಒತ್ತಡವನ್ನ ಹೇರಿ ಸಮಾಜಕ್ಕೆ ಅನುಕೂಲಕರವಾದ ಕೆಲಸನ ಮಾಡ್ತಕ್ಕಂಥ ಈ ಸಂಘಟನೆ ಮೇಲೆ ಪೊಲೀಸ್ ದೂರನ್ನ ಕೊಟ್ಟು ಪೊಲೀಸ್ ಇದನ್ನ ದಾಖ ದಾಖಲೆ ದೂರನ್ನ ಎಫ್ I R ಮಾಡಿ ತೊಂದರೆ ಕೊಡ್ಲಿಕ್ಕೆ ನೀವು ಜನರ ಧ್ವನಿಯನ್ನ ಬಂದ್ ಮಾಡ್ಲಿಕ್ಕೆ ಮಾಡ್ತಾ ಇದ್ರ? ಇದಕ್ಕೂ ಮಹಂತೇಶ್ ನಾಯಕರು ಸಬ್ ಇನ್ಸ್ಪೆಕ್ಟರ್ ಹೊನ್ನಾವರದವರು ಉತ್ತರವನ್ನು ಕೊಡಬೇಕಾಗ್ತದೆ. ಹೊನ್ನಾವರದಲ್ಲಿ ಮಹಂತೇಶ್ ನಾಯಕರಿಗೆ ಯಾವ ರೀತಿಯ ಒತ್ತಡ ಬಂದಿದೆ ಅಂತಕ್ಕಂಥ ವಿಚಾರಗಳನ್ನು ಅವರು ಹೇಳಬೇಕು ಮತ್ತೆ ಈ ಪ್ರಕರಣವನ್ನೆಲ್ಲ ವಾಪಸ್ ತಗೊಳ್ಬೇಕಾಗ್ತದೆ. ಜನರನ್ನ ಜನರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ನಾಯಕರು ಮುಂದಿನ ದಿನದಲ್ಲಿ ಹೇಗೆ ತಯಾರಾಗ್ಲಿಕ್ಕೆ ಸಾಧ್ಯ ಉಂಟು?
ಸುದ್ದಿಗೋಷ್ಠಿಯಲ್ಲಿ ವಕೀಲ ಡಿಎಚ್ ಪಟ್ಗಾರ್, ಒಕ್ಕೂಟದ ತಾಲೂಕಾಧ್ಯಕ್ಷ ಸುಧಾಕರ್ ತಾರಿ, ಮನೋಹರ್ ಬಿ ನಾಯ್ಕ್, ಯೋಗಾನಂದ ಗಾಂಧಿ, ಬಾಡ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಮಂಜುನಾಥ್ ಉಪಸ್ಥಿತರಿದ್ದರು. Canara plus news, Kumta.